ಭಾಳ ಪ್ರೀತಿಸ್ತಾರಂತ, ಭಾರತ ಬಿಟ್ಟು ಅವ್ರ ದೇಶಕ್ಕೆ ಬರ್ರಿ ಪಾಕಿಸ್ತಾನಕ್ಕೆ ಅಂತೇಳಿ. ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೆಲ್ಲರೂ, ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಭಾಳ ದಿನ ಆಯಿತು ವ್ಲಾಗ್ ಹಾಕಿಲ್ಲ, ಹಾಕೋದಾಗ್ಲಾರ ಬಟ್ಯಾಕ ಹಾಗೆ ಬಿಟ್ಟಿನಿ. ಅವಾಗ ಅವಾಗ ಒಂದು ಸ್ವಲ್ಪ ಶಾರ್ಟ್ ವಿಡಿಯೋ ಹಾಕೀನಿ ಮತ್ತು ಲೈವ್ ವಿಡಿಯೋ ಮಾಡಾಕತ್ತಿದ್ದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾರೆಲ್ಲ ವಿಡಿಯೋ ಸ್ಕಿಪ್ ಮಾಡ್ಲೋಲಾಗತ್ತೀರಿ ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಕಂಟಿನ್ಯೂ ಆಗಿ ನೋಡಿರಿ. ನನಗೊಂದು ಶಾರ್ಟ್ ವಿಡಿಯೋ ಭಾಳ ವೈರಲ್ ಆಗಿತ್ತು. ಅದಾದ ಬಳಿಕ ಮತ್ತೊಂದು ವಿಡಿಯೋ ಬಿಟ್ಟಿದ್ದೆ. ಅದೇನು ಭಾಳ ದೊಡ್ಡದಿಲ್ಲ, ಒಂದು ಮರಾಠಿದು ಐತೆ ಅನ್ನಿಸ್ತದೆ. ಹಾಂ, ಮರಾಠಿದೇ ಐತಿ ಅದು. ನನ್ನ ಮಗನ ಜೊತೆ ಬಿಟ್ಟಿದ್ದೆ. ಅದಕ್ಕೆ ಒಂದು ಕಮೆಂಟ್ ಬಂದಿತ್ತು ರೀ. ಅಂದ್ರೆ ಅದು ಈ ಉರ್ದು ಅಥವಾ ಹಿಂದಿನೋ ನನಗೆ ಗೊತ್ತಾಗಲಿಲ್ಲ ನನಗೆ, ಆದ್ರೆ ಸ್ವಲ್ಪ ಸ್ವಲ್ಪ ತಿಳಿತೈತಿ. ಅದು ಓದಿದೆ ನಾನು. ಅವ್ರು ಯಾರೋ ನಮಗೆ ಭಾಳ ಪ್ರೀತಿಸ್ತಾರಂತ, ಭಾರತ ಬಿಟ್ಟು ಅವ್ರ ದೇಶಕ್ಕೆ ಬರ್ರಿ ಪಾಕಿಸ್ತಾನಕ್ಕೆ ಅಂತೇಳಿ ಹಾಕಿದ್ರು. ಪಾಕಿಸ್ತಾನಕ್ಕೆ ಹೋಗುವಂಥ ಅನಿವಾರ್ಯತೆ ನನಗೇನೈತ್ರಿ? ಅಲ್ಲ, ಅವರು ಏನು ಖುಷಿದಿಂದ ಕರೀಲಿ, ಕಾಳಜಿದಿಂದ ಕರೀಲಿ, ಅಥವಾ ಯಾವ ಭಾವನೆ ಇಟ್ಕೊಂಡು ಕರ್ದಾರೋ ಗೊತ್ತಿಲ್ಲ. ಇಂಥ ದೇಶದಾಗ ಹುಟ್ಲಿಕ್ಕೆ ಪುಣ್ಯ ಮಾಡೀನಿ ನಾನು. ಅದು ಏನನ್ನ ಕಮೆಂಟ್ ಅನ್ನೋದು ಪೂರ್ತಿ ನನಗೆ ಅರ್ಥ ಆಗಲಿಲ್ಲ. ನಿಮ್ಗೆ ಯಾರಿಗಾರ ತಿಳಿತಿತ್ತಂದ್ರೆ ಅದು ನೋಡಿರಿ. ನನಗಂತೂ ಸ್ವಲ್ಪ ಅರ್ಥ ಆಯ್ತು. ಅವರು ಪಾಕಿಸ್ತಾನಕ್ಕೆ ಬರ್ರಿ ಮತ್ತು ನಾವಿಲ್ಲಿ ನಿಮ್ಮನ್ನು ಭಾಳ ಪ್ರೀತಿಸ್ತೀವಿ ಅಂತ. ನನಗೆ ಇಲ್ಲೇನು ಪ್ರೀತಿ ಕಡಿಮೆ ಆಗ್ಯದೇನು ರೀ ಅವ್ರಿಗೆ ಆ ರೀತಿ ಕಮೆಂಟ್ ಹಾಕ್ಲಿಕ್ಕೆ? ಆಮೇಲೆ ನಾನು ಅದು ಆ ಭಾಷೆ ಒಳಗೈತಲ್ಲ, ಹಾಗಾಗಿ ನನಗೆ ಅದಕ್ಕೆ ಸಡನ್ನಾಗಿ ರಿಪ್ಲೈ ಹೆಂಗೆ ಕೊಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಅದೇ ಕನ್ನಡದಾಗ ಏನಾದರೂ ಹಂಗೆ ಬಂದಿತ್ತಂದ್ರೆ ಸರಿಯಾಗಿ ಹೊಳ್ಳಿ ಕಮೆಂಟ್ ಹಾಕಿ ಉತ್ತರ ಕೊಡ್ತಿದ್ದೆ. ಅವ್ರದ್ದು ಚಾನಲ್ ಐತೆ ಅನ್ನಿಸ್ತದ. ನಾನು ಅವ್ರ ಫೋಟೋ ಕಮೆಂಟ್ ಮಾಡ್ಯಾರಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದಾಗ ಅವ್ರ ಚಾನಲ್ ಓಪನ್ ಆಯಿತು. ಎಷ್ಟು ಒಂದು 4 ವೀಕ್ ಏನು ಒಂದು 2 ವೀಕ್ ಅಷ್ಟೇ ಆಯ್ತು ಅನ್ನಿಸ್ತದ ಅವ್ರ ಚಾನಲ್ ಓಪನ್ ಮಾಡಿ. ಕಮೆಂಟ್ದಾಗ ಹೊಳ್ಳಿ ರಿಪ್ಲೈ ಕೊಡ್ಬೇಕಂತ ಅಂದ್ಕೊಂಡಿದ್ದೆ, ಕೊಟ್ಟಿಲ್ಲ. ಈ ಕಮೆಂಟದ ನಿಮ್ಗೆ ಅರ್ಥ ಆಗಿತ್ತಂದ್ರೆ ತಿಳಿಸ್ರಿ ನೀವು, ಹಾಕ್ತೀನಿ ನಾನು ಇದ್ರ ವಿಡಿಯೋದಾಗ. ಅಲ್ಲ, ಇಂಥ ದೇಶದಾಗ ಹುಟ್ಲಿಕ್ಕೆ ಪುಣ್ಯ ಮಾಡಿರ್ಬೇಕ್ರಿ. ಎಷ್ಟು ಭಾಷೆಗಳದಾವ ನಮ್ಮ ದೇಶದಾಗ. ಮತ್ತೊಂದು ಇದೇ ಥರನೇ ಮತ್ತೊಂದು ದೇಶ ಐತಂದ್ರೆ ಇದ್ರಾಗೆ 108 ದೇಶ ಆಗಿ ಹೋಗ್ಬಿಡ್ತಿದ್ವು. ನಮ್ಮ ದೇಶ ಅಂತೇಳಿ ಒಗ್ಗಟ್ಟದಿಂದ ಅದೀವಿ. ಆಮೇಲೆ ಏನಂತ ಏನು ಹೇಳ್ದ, ಹಾಂ, ಏನೋ ನನ್ಗೆ ಅನಿಸ್ತದ ಇಸ್ಲಾಮ್ಗೆ ಕನ್ವರ್ಟ್ ಆಗೇನೋ ಅಂದಾನ ಅನಿಸ್ತದ ನನಗೆ. ಅದು ಪೂರ್ತಿ ನನಗೆ ತಿಳಿದಿಲ್ಲ. ಇಂಥ ಸನಾತನ ಧರ್ಮದಾಗ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಬದುಕ್ಲಿಕತ್ತೀವಂದ್ರೆ ಸ್ವರ್ಗಕ್ಕಿಂತ ಹೆಚ್ಚು ನಮ್ಮ ದೇಶ. ಆ ದೇವರೇ ಬಂದು ನೀ ಬೇರೆ ದೇಶಕ್ಕೆ ಹೋಗವ್ವ, ನೀ ಇಲ್ಲಿ ಇರಬೇಡ ಅಂತಂದ್ರೆ ನಾನು ಕೇಳಂಗಿಲ್ಲ. ಅಲ್ಲ, ನಾವು ದೇಶ ಮತ್ತು ದೇವ್ರ ಹತ್ರ ಬಂದ್ರೆ ಮೊದಲ ದೇವರು ಆಯ್ಕೆ ಮಾಡ್ಕೊಳ್ಳಲ್ಲ, ನಮ್ಮ ದೇಶ ಅಂತ ಆಯ್ಕೊಂಡು ಮಾಡ್ಕೋತೀವಿ. ಇಂಥ ದೇಶನ ಬಿಟ್ಟು ಬಾ ಅಂತ ಹೇಳ್ತಾನಂದ್ರೆ ಅವ ಎಂಥ ಇರಬೇಕು ಅಲ್ಲ. ನನಗೆ ಭಾಳ ಸಿಟ್ಟು ಬತ್ತು. ಕಮೆಂಟ್ ಆದಾಗ ಹಾಕ್ಯಾನ, ನಾ ರಿಪ್ಲೈ ಕೊಟ್ಟಿಲ್ಲ. ನೀವು ವಿಡಿಯೋ ನೋಡಿರಿ, ನೀವು ವಿಡಿಯೋದಾಗ ಹಾಕಿರ್ತೀನಿ ನಾ ಈಗ.
ಏನು ಅನ್ನಿಸ್ತದೆ ನಿಮ್ಗೆ? ಅದು ನಿಮ್ಗೆ ಏನಾದರೂ ಅರ್ಥ ಆಗಿತ್ತಂದ್ರೆ ಪೂರ್ತಿ ಏನಾದರೂ, ಇಲ್ಲ ನಾನೇ ತಪ್ಪು ತಿಳ್ಕೊಂಡಿದ್ನಂದ್ರೂ ಕಮೆಂಟ್ನಾಗ ಕಮೆಂಟ್ ಹಾಕಿಬಿಡ್ರಿ ನೀವು. ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನೀವು ಬರೀರಿ. ನಿಮ್ಗೆ ಏನು ಅನ್ನಿಸ್ತದ ಕಮೆಂಟ್ ಬಾಕ್ಸ್ನಾಗ ಬರೀರಿ ಅಂತ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನನಗೆ ವಿಡಿಯೋ ಮಾಡೋದಾಗವಲ್ಲಾಗ್ಯದ, ಒಂದು ಸ್ವಲ್ಪ ಕೆಲಸ ಜಾಸ್ತಿ ಐತಿ, ಹಾಗಾಗಿ ಮಾಡಿಲ್ಲ. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಅಲ್ಲ, ಈ ಥರ ಕಮೆಂಟ್ ಹಾಕೋದು ನೋಡಿ ನನಗೆ ಭಾಳ ಬೇಸರ ಆಯಿತು. ಅಲ್ಲ, ನೋಡಿದ್ರೆ ನೋಡಲಕ್ಕ, ಕಾಳಜಿದಿಂದ ನೋಡಲಕ್ಕ ಬ್ಯಾಡ ಅನ್ನಂಗಿಲ್ಲ. ಅಂದ್ರೆ ಹಿಂಗೆ ಯಾಕೆ ತಮ್ಮ ದೇಶಕ್ಕೆ ಬಾ ಅಂತ ಯಾಕಂದ, ನನಗೆ ಅದೇ ಸಿಟ್ಟು ಬಂದದ. ನಿಮ್ಗೆ ಹಾಕ್ತೀನಿ ನೋಡಿರಿ. ಓಕೆ, ಎಲ್ರಿಗೂ ಇನ್ನೊಮ್ಮೆ ಮುಂದಿನ ಸಾರಿ ಸಿಗ್ತೀನಂತ. ಬಾಯ್. ಇದನ್ನು ನಾನು ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಾಗ ನೋಡ್ಬೇಕಂತ ಅನ್ಕೊಂಡೆ ರೀ. ಅದು ಟ್ರಾನ್ಸ್ಲೇಟ್ ಮಾಡಿದ್ರೆ ತೀರಾ ಅದನ್ನು ಅರ್ಥ ಆಗ್ಲಾರ್ದಂಗೆ ಆಗಿಬಿಡ್ತು. ಹಾಗಾಗಿ ನೋಡಲಿಲ್ಲ, ಅಷ್ಟಕ್ಕೆ ಬಿಟ್ಟೆ. ನೋಡಿರಿ ನೀವು ಹೆಂಗದ ಇದು.